ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲ್ಲುವುದಯ್ಯ, ಎಂತಳವಡುವುದಯ್ಯ. ಉಪದೇಶವೆಂತು ಸಲ್ಲುವುದಯ್ಯ, ಎಂತಳವಡುವುದಯ್ಯ. ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖಂಗೆ, ಗುರುವಚನ ಪರಾಮುಖಂಗೆ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ಅತ್ಯಾಶೆ ಎಂಬುದೇ ಪಾಪ, ಬೇರೆ ಪಾಪವೆಂಬುದಿಲ್ಲ ಕಂಡಿರೆ ಅಯ್ಯ. ಪರಿಣಾಮವೆಂಬುದೇ ಪರಮಾನಂದ, ಬೇರೆ ಪರಲೋಕವಿಲ್ಲ ಕಂಡಿರೆ ಅಯ್ಯ. ಇಹಪರದಾಶೆಯಿಲ್ಲದಿಹುದೇ ಶಿವಯೋಗ. ಮಹಾಲಿಂಗ ಕಲ್ಲೇಶ್ವರ ಬಲ್ಲ ಸಿದ್ಧರಾಮನ ಪರಿಯ. ಇದೊಂದು ಹಾವಿನಹಾಳ ಕಲ್ಲಯ್ಯನವರ ವಚನ. ಹಾವಿನಹಾಳ ಕಲ್ಲಯ್ಯನವರು ಶಿವಯೋಗಿ ಸಿದ್ದರಾಮೇಶ್ವರರ ಶಿಷ್ಯರು. ಪಾಪ, ಪರಮಾನಂದ, ಪರಲೋಕ ಇತ್ಯಾದಿ ವಿಷಯಗಳ ಪ್ರಸ್ತಾಪ ಈ ವಚನದಲ್ಲಿದೆ. ನಮ್ಮಲ್ಲಿ ಪಾಪ ಪುಣ್ಯಗಳ ಪರಿಕಲ್ಪನೆ ಇದ್ದೇ ಇದೆ. ಸತ್ಕಾರ್ಯಗಳನ್ನು ಮಾಡಿದರೆ ಪುಣ್ಯ, ದುಷ್ಕಾರ್ಯಗಳನ್ನು ಮಾಡಿದರೆ ಪಾಪ. ದಾನ ಧರ್ಮ ಮಾಡಿದರೆ ಪುಣ್ಯ. ನೋವಿನಲ್ಲಿರುವಂಥ ಜನರನ್ನು ಕಂಡು ಸಹಾಯ ಮಾಡದೇ ಇದ್ದರೆ ಅದೇ ಪಾಪ. ಆದರೆ ಶರಣರು ಪಾಪ ಪುಣ್ಯಗಳ ಬಗ್ಗೆ ಹೇಳುವಂಥದ್ದೇ ವಿಭಿನ್ನವಾಗಿದೆ. ಪಾಪ ಪುಣ್ಯಗಳೆಂಬುವು ತಮ್ಮ ಇಷ್ಟ ಕಂಡಿರೆ ಅಂತ ಬಸವಣ್ಣವರು ಹೇಳ್ತಾರೆ. ಅವರೇ ಮತ್ತೊಂದು ವಚನದಲ್ಲಿ ಸುಖ ಬಂದಡೆ ಪುಣ್ಯದ ಫಲವೆನ್ನೆನು, ದುಃಖ ಬಂದಡೆ ಪಾಪದ ಫಲವೆನ್ನೆನು ಹೀಗೆ ಹೇಳಿದ್ದಾರೆ. ಸುಖ ದುಃಖ ಅವರವರ ಬದುಕಿನ ವಿಧಾನವನ್ನೇ ಅವಲಂಬಿಸಿರುತ್ತೆ. ಒಬ್ಬ ಸುಖವಾಗಿ ಬಾಳ್ತಾ ಇದ್ದಾನೆ ಅಂದರೆ ಅವನು ಹಿಂದಿನ ಜನ್ಮದಲ್ಲಿ ಏನೋ ಪುಣ್ಯ ಮಾಡಿದ್ದ ಅಂತ ಹೇಳ್ತಾರೆ. ಇನ್ನೊಬ್ಬ ದುಃಖ ಅನುಭವಿಸ್ತಾ ಇದ್ದರೆ ಅವನು ಮಾಡಿದ ಪಾಪದ ಕರ್ಮ, ಹಿಂದಿನ ಜನ್ಮದಲ್ಲಿ ಏನೋ ಪಾಪ ಮಾಡಿದ್ದ, ಅದಕ್ಕೆ ಈ ಫಲ ಅನುಭವಿಸ್ತಾ ಇದ್ದಾನೆ ಅಂತ ಹೇಳ್ತಾರೆ. ಆದರೆ ಬಸವಣ್ಣ ಮತ್ತಿತರ ಶರಣರು ಸುಖ ಬಂದರೆ ಅದು ಪುಣ್ಯದ ಫಲ ಅಂತ ಹೇಳಲ್ಲ, ದುಃಖ ಬಂದರೆ ಪಾಪದ ಫಲ ಅಂತ ಹೇಳಲ್ಲ. ಬದಲಾಗಿ ಆದರ್ಶ ಗುಣವುಳ್ಳವರಾಗಿ ಸತ್ಯಶುದ್ಧವಾದಂಥ ಕಾಯಕ ಮಾಡಿದರೆ ಅದೇ ಪುಣ್ಯ. ದುರ್ಗುಣಗಳನ್ನು ಬೆಳೆಸ್ಕೊಂಡು ದುಡಿಯದೆ ದುರ್ಮಾರ್ಗದಲ್ಲಿ ನಡೀತಾ ಇದ್ದರೆ ಅದೇ ಪಾಪ. ಈ ವಚನದಲ್ಲಿ ಹಾವಿನ ಹಾಳ ಕಲ್ಲಯ್ಯನವರು ಹೇಳುವಂಥದ್ದು, ಅತಿಯಾದ ಆಸೆಯ ಪಾಶದಲ್ಲಿ ಮಾನವ ಸಿಲುಕಿದರೆ ಅದೇ ಮಹಾಪಾಪ ಅಂತ. ಹೌದು, ಮನುಷ್ಯ ಅತಿಯಾಸೆಗೆ ಒಳಗಾದಾಗ ಆ ಆಸೆಗಳನ್ನು ಪೂರೈಸಿಕೊಳ್ಳಿಕ್ಕೆ ಆದರ್ಶಗಳನ್ನು ಗಾಳಿಗೆ ತೂರ್ತಾನೆ.
ಬೇಕು ಬೇಕು ಅನ್ನುವಂಥ ಬಯಕೆಗಳ ಹೊಂಡದಲ್ಲಿ ಮುಳುಗೇಳುವಂಥ ಪರಿಸ್ಥಿತಿ ಅವನಿಗೆ ಆಗುತ್ತೆ. ಆಗ ತಾನೇನು ಮಾಡ್ತೇನೆ ಅನ್ನುವಂಥ ಅರಿವೇ ಅವನಿಗಿರೋದಿಲ್ಲ. ಅದೇ ಅವನ ದುಃಖ ದುಮ್ಮಾನಗಳಿಗೆ ಕಾರಣ ಆಗುತ್ತೆ. ಬುದ್ಧ ಆಸೆಯೇ ದುಃಖಕ್ಕೆ ಮೂಲ ಅಂತ ಹೇಳಿದರು. ಈ ಆಸೆ ಮಾಡಬಾರದ ಕುಕೃತ್ಯಗಳನ್ನು ಮಾಡುವ ಹಾಗೆ ಪ್ರೇರೇಪಿಸುತ್ತೆ. ಹಾಗಾಗಿ ಮನುಷ್ಯ ಅತಿಯಾದ ಆಸೆಗೆ ಬಲಿಯಾಗದೆ ಹಾಸಿಗೆ ಇದ್ದಷ್ಟು ಕಾಲು ಚಾಚುವಂಥ ಪ್ರವೃತ್ತಿಯನ್ನು ಬೆಳೆಸ್ಕೊಳ್ಬೇಕಾಗತ್ತೆ. ಶರಣರು ಆಶಾಪಾಶದಿಂದ ಮುಕ್ತರಾದವರು ಅನ್ನೋದಕ್ಕೆ ಅವರ ಕಾಯಕ ಮತ್ತು ದಾಸೋಹ ಪ್ರಜ್ಞೆಯೇ ಕಾರಣ. ಬಸವಾದಿ ಶಿವಶರಣರು ಪ್ರತಿಪಾದಿಸಿದಂಥ ಕಾಯಕ ಮತ್ತು ದಾಸೋಹ ತತ್ವವನ್ನು ಅರಿತು ಆಚರಣೆಯಲ್ಲಿ ತರುವಂತಹ ಪ್ರಾಮಾಣಿಕ ಪ್ರಯತ್ನ ಮಾಡಿದರೆ ಮನುಷ್ಯ ಎಂದೂ ಕೂಡ ಅತ್ಯಾಶೆಗೆ ಬಲಿಯಾಗಲಿಕ್ಕೆ ಸಾಧ್ಯ ಇಲ್ಲ. ಕಾರಣ, ಅಲ್ಲಿ ಕೂಡಿಡುವಂಥ ಪದ್ಧತಿ ಇಲ್ಲ. ಇದ್ದದ್ರಲ್ಲೇ ಸಂತೃಪ್ತ ಜೀವನವನ್ನು ಸಾಗಿಸ್ತಾರೆ. ಆಗ ವ್ಯಕ್ತಿಗೆ ಪಾಪದ ಪ್ರಶ್ನೆಯೇ ಉದ್ಭವಿಸೋದಿಲ್ಲ. ಹಾಗಾಗಿ ಕಲ್ಲಯ್ಯ ಶರಣರು ಅತ್ಯಾಸೆ ಎಂಬುದೇ ಪಾಪ, ಬೇರೆ ಪಾಪ ಎಂಬುದಿಲ್ಲ ಕಂಡಿರೆ ಅಯ್ಯ ಅಂತ ಹೇಳಿ ಸಮಾಜಕ್ಕೆ ಕರೆ ಕೊಟ್ಟಿದ್ದಾರೆ. ಪ್ರತಿಯೊಬ್ಬರೂ ಅವರ ಈ ತತ್ವವನ್ನು ಅರಿತು ಆಚರಣೆಯಲ್ಲಿ ತರುವಂಥ ಸಂಕಲ್ಪ ಮಾಡಿದರೆ ಅವರಿಗೆ ಎಂದೂ ಪಾಪ ಪ್ರಜ್ಞೆ ಕಾಡಲಿಕ್ಕೆ ಸಾಧ್ಯ ಇಲ್ಲ. ಅವರು ತಮ್ಮ ವಚನದ ಮುಂದಿನ ಸಾಲಿನಲ್ಲಿ ಪರಿಣಾಮವೆಂಬುದೇ ಪರಮಾನಂದ ಅಂತ ಹೇಳಿದ್ದಾರೆ. ಪ್ರತಿಯೊಬ್ಬರು ಬಯಸುವಂಥದ್ದು ತಾನು ಪರಮಾನಂದವನ್ನು ಅನುಭವಿಸಬೇಕು ಅಂತ. ಪರಮಾನಂದ ಯಾರಿಗೆ ತಾನೇ ಬೇಡ? ಸದಾ ಸಂತೋಷ ಸಂತೃಪ್ತಿಯಿಂದ ಬಾಳುವಂಥದ್ದೇ ಪರಮಾನಂದ. ಪರಮಾನಂದಕ್ಕೆ ಅತಿಯಾದ ಆಸೆ ಇಲ್ಲದೇ ಇರುವಂಥದ್ದು ಕಾರಣ ಅನ್ನೋ ಸತ್ಯವನ್ನು ಯಾರೂ ಮರಿಬಾರ್ದು. ಮನುಷ್ಯ ಒಮ್ಮೆ ಆಸೆಯ ದಾಸನಾದರೆ ಆತ ತನ್ನ ಮನುಷ್ಯತ್ವವನ್ನೇ ಕಳೆದುಕೊಳ್ಳುವಂಥ ಸಾಧ್ಯತೆಗಳಿದಾವೆ. ಇವತ್ತಿನ ದಿನಮಾನಗಳಲ್ಲಿ ಅನೇಕ ಅಧಿಕಾರಿಗಳು, ರಾಜಕಾರಣಿಗಳು ಮತ್ತಿತರರು ಸೆರೆಮನೆಯನ್ನು ಸೇರ್ತಾ ಇರುವಂಥದ್ದು, ಸಂಕಟವನ್ನು ಅನುಭವಿಸ್ತಾ ಇರೋದು ಯಾತಕ್ಕೆ?
ಅತಿಯಾದ ಆಸೆಗೆ ಬಲಿಯಾಗಿ ಕೋಟಿ ಕೋಟಿ ಸಂಪತ್ತನ್ನು ಸಂಗ್ರಹ ಮಾಡಿದ್ರಿಂದ, ಹಾಗೆ ಸಂಗ್ರಹಿಸಿ ಎಲ್ಲೆಲ್ಲೋ ಬಚ್ಚಿಡುವಂಥದ್ದೇ ಅವ್ರಿಗೆ ಸಂತೋಷ ಅಂತ ಹೇಳಿ ತಿಳಿದು ಮತ್ತೆ ಮತ್ತೆ ಆ ಸಂಪತ್ತನ್ನು ದ್ವಿಗುಣ ಅಥವಾ ತ್ರಿಗುಣಗೊಳಿಸ್ಲಿಕ್ಕೆ ಹಾತೊರೆದು ಮಾಡಬಾರದನ್ನು ಮಾಡ್ತಾರೆ. ಅವರ ಸಂಪತ್ತು ಅವರಿಗೆ ಸಂತೋಷ ಕೊಡೋ ಬದಲಾಗಿ ಅವರನ್ನು ಪಾಪದ ಕೂಪಕ್ಕೆ ತಳ್ಳುತ್ತೆ. ಹಾಗಾಗಿ ಮನುಷ್ಯ ಆಸೆಯ ಹಿಂದೆ ಬೀಳದೆ ಕಾಯಕ ಶ್ರದ್ಧೆಯನ್ನು ಬೆಳೆಸ್ಕೊಂಡ್ರೆ ಸಹಜವಾಗಿಯೇ ಪರಮಾನಂದವನ್ನು ಅನುಭವಿಸ್ಲಿಕ್ಕೆ ಸಾಧ್ಯ. ಆದರೆ ಎಷ್ಟೋ ಜನರು ಪರಲೋಕ ಪ್ರಾಪ್ತಿ ಆದರೆ ಪರಮಾನಂದ ಅಂತ ಭಾವಿಸ್ತಾರೆ. ಪರಲೋಕ ಅನ್ನುವಂಥದ್ದು ಬೇರೆ ಎಲ್ಲೋ ಇಲ್ಲ. ಶರಣರು ಸ್ವರ್ಗ, ನರಕ, ದೇವಲೋಕ, ಪರಲೋಕ ಅಂತ ನಂಬಿದವರಲ್ಲ. ಬಸವಣ್ಣವ್ರು ಹೇಳೋ ಹಾಗೆ ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಅವ್ರಿಗೆ ಈ ಮರ್ತ್ಯಲೋಕವೇ ಕರ್ತಾರನ ಕಮ್ಮಟ. ಇಲ್ಲಿ ಸಲ್ಲುವ ಹಾಗೆ ಬಾಳುವಂಥದ್ದೇ ಪರಮಾನಂದಕ್ಕೆ ಕಾರಣ. ಬಸವಾದಿ ಶರಣರದ್ದು ಅಷ್ಟಾಂಗ ಯೋಗವಲ್ಲ, ಶಿವಯೋಗ. ಶಿವಯೋಗ ಸಾಧಕರಿಗೆ ಇಹಪರದ ಆಸೆ ಇರೋದಿಲ್ಲ. ಅಂಗೈಯಲ್ಲಿ ಇಷ್ಟಲಿಂಗವನ್ನು ಹಿಡಿದು ಅನಿಮಿಷ ದೃಷ್ಟಿಯಿಂದ ಅದನ್ನೇ ನೋಡ್ತಾ ಇದ್ದರೆ ಅಲ್ಲೇ ಪರಮಾನಂದವನ್ನು ಅನುಭವಿಸಲಿಕ್ಕೆ ಸಾಧ್ಯ. ಅಂಥ ವ್ಯಕ್ತಿ ಮರ್ತ್ಯಲೋಕ ದೇವಲೋಕ ಅನ್ನದೆ ತಾನಿರುವ ತಾಣವನ್ನೇ ದೇವಲೋಕವನ್ನಾಗಿ ಪರಿವರ್ತನೆ ಮಾಡ್ಕೊಳ್ತಾನೆ. ಶರಣ ಪರಂಪರೆಯ ಪರಿಚಯ ಇಲ್ಲದಂಥವರು ಈ ಲೋಕದಲ್ಲಿ ಪುಣ್ಯದ ಕಾರ್ಯ ಮಾಡಿದರೆ ಪರಲೋಕದಲ್ಲಿ ಪರಮಾನಂದ ಪ್ರಾಪ್ತಿ ಆಗುತ್ತೆ ಅಂತ ಹೇಳ್ತಾರೆ. ಆದರೆ ಹಾವಿನಹಾಳ ಕಲ್ಲಯ್ಯನವರು ಇದನ್ನು ಒಪ್ಪದೆ ಮನುಷ್ಯ ಅತಿಯಾದ ಆಸೆಯಿಂದ ಮುಕ್ತನಾಗಿ ನಿತ್ಯ ಕಾಯಕಶೀಲನಾಗಿ ಬಾಳುವಂತೆ ಆದರೆ ತಾನಿರುವಂಥ ತಾಣವನ್ನೇ ಪರಲೋಕವನ್ನಾಗಿ ಮಾಡ್ಕೊಳ್ತಾನೆ ಅಂತ ಹೇಳ್ತಾರೆ. ಯಾರೇ ಆಗಲಿ ಪೌರಾಣಿಕ ಕಲ್ಪನೆಯ ಪರಲೋಕವನ್ನು ನಂಬುವಂಥ ಅಗತ್ಯನೇ ಇಲ್ಲ. ಉದಾಹರಣೆಗೆ ಕರ್ಮಯೋಗಿಯಾಗಿದ್ದಂಥ ಸಿದ್ದರಾಮೇಶ್ವರರು ಅಲ್ಲಮನ ಸಂದರ್ಶನದಿಂದ ಕಾಯಕ ಯೋಗಿಯಾಗಿ ಶಿವಯೋಗಿಯಾಗಿ ಬದಲಾದ ಕಾರಣದಿಂದಾಗಿಯೇ ಅವರು ಪಾಪ, ಪುಣ್ಯ, ಪರಮಾನಂದ, ಪರಲೋಕ ಇಂಥವುಗಳ ಬಗ್ಗೆ ಸ್ಪಷ್ಟತೆಯನ್ನು ಹೊಂದಿದ್ರು ಅನ್ನುವಂಥದ್ದು ಅವರ ಶಿಷ್ಯ ಹಾವಿನಹಾಳ ಕಲ್ಲಯ್ಯನವರ ಅಭಿಪ್ರಾಯವಾಗಿದೆ.
ಇಹ ಪರದಾಸೆ ಇಲ್ಲದಿಹುದೇ ಶಿವಯೋಗ. ಮಹಲಿಂಗ ಕಲ್ಲೇಶ್ವರ ಬಲ್ಲ, ಸಿದ್ಧರಾಮನ ಪರಿಯ, ಸಿದ್ಧರಾಮನ ಪರಿಯ. ಅತ್ಯಾಶೆ ಎಂಬುದೇ ಪಾಪ, ಬೇರೆ ಪಾಪೆಂಬುದಿಲ್ಲ. ಅತ್ಯಾಶೆ ಎಂಬುದೇ ಪಾಪ, ಬೇರೆ ಪಾಪೆಂಬುದಿಲ್ಲ. ಕಂಡಿರೆ ಅಯ್ಯ, ಕಂಡಿರೆ ಅಯ್ಯ, ಕಂಡಿರೆ ಅಯ್ಯ, ಕಂಡಿರೆ ಅಯ್ಯ. ಪರಿಣಾಮವೆಂಬುದೇ ಪರಮಾನಂದ, ಪರಿಣಾಮವೆಂಬುದೇ ಪರಮಾನಂದ, ಬೇರೆ ಪರಲೋಕವಿಲ್ಲ, ಬೇರೆ ಪರಲೋಕವಿಲ್ಲ. ಕಂಡಿರೆ ಅಯ್ಯ, ಕಂಡಿರೆ ಅಯ್ಯ, ಕಂಡಿರೆ ಅಯ್ಯ, ಕಂಡಿರೆ ಅಯ್ಯ. ಅತ್ಯಾಶೆ ಎಂಬುದೇ ಪಾಪ, ಬೇರೆ ಪಾಪೆಂಬುದಿಲ್ಲ. ಅತ್ಯಾಶೆ ಎಂಬುದೇ ಪಾಪ, ಬೇರೆ ಪಾಪೆಂಬುದಿಲ್ಲ. ಇಹ ಪರದಾಸೆ ಇಲ್ಲದುಹುದೇ ಶಿವಯೋಗ. ಇಹ ಪರದಾಸೆ ಇಲ್ಲದಿಹುದೇ ಶಿವಯೋಗ. ಇಹ ಪರದಾಸೆ ಇಲ್ಲದಿಹುದೇ ಶಿವಯೋಗ. ಇಹ ಪರದಾಸೆ ಇಲ್ಲದಿಹುದೇ ಶಿವಯೋಗ. ಮಹಾಲಿಂಗ ಕಲ್ಲೇಶ್ವರ ಬಲ್ಲ, ಸಿದ್ಧರಾಮನ ಪರಿಯ. ಮಹಾಲಿಂಗ ಕಲ್ಲೇಶ್ವರ ಬಲ್ಲ, ಸಿದ್ಧರಾಮನ ಪರಿಯ, ಸಿದ್ಧರಾಮನ ಪರಿಯ, ಸಿದ್ಧರಾಮನ ಪರಿಯ, ಸಿದ್ಧರಾಮನ ಪರಿಯ. ಅತ್ಯಾಶೆ ಎಂಬುದೇ ಪಾಪ, ಬೇರೆ ಪಾಪೆಂಬುದಿಲ್ಲ. ಅತ್ಯಾಶೆ ಎಂಬುದೇ ಪಾಪ, ಬೇರೆ ಪಾಪೆಂಬುದಿಲ್ಲ. ಕಂಡಿರೆ ಅಯ್ಯ, ಕಂಡಿರೆ ಅಯ್ಯ, ಕಂಡಿರೆ ಅಯ್ಯ, ಕಂಡಿರೆ ಅಯ್ಯ. ಪರಿಣಾಮವೆಂಬುದೇ ಪರಮಾನಂದ, ಬೇರೆ ಪರಲೋಕವಿಲ್ಲ, ಕಂಡಿರೆ ಅಯ್ಯ, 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 ಕಂಡಿರೆ ಅಯ್ಯ. ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.